ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಇಂದ್ರಾಣಿ, ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನಲ್ಲಿ ನಾನು ಕುಟುಂಬದವರಿಗೆ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಆಗುವಂತಹ ಕಾರಣ ಮತ್ತು ಪರಿಹಾರಗಳ ಬಗ್ಗೆ ಅಧ್ಯಯನ ಮಾಡಿ ಅದನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ. ದೈನಂದಿನ ಜೀವನದಲ್ಲಿ ನಿಮಗೆ ನಮ್ಮ ಚಾನಲ್ನಲ್ಲಿ ಸಿಗುವಂತಹ ವಿಡಿಯೋಗಳು ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸಿದ್ದೀನಿ. ಹಾಗಾಗಿ ನೀವು ನನ್ನ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾನಿವತ್ತು ನಿಮಗೆ ಕಡಿತ ಅಂದರೆ ಇಚ್ಚಿಂಗ್, ತುರಿಕೆ, ನವೆ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗ ಕೆಲವ್ರಿಗೆ ಮೈ ಕಡಿತ ಬರ್ತಾ ಇರುತ್ತೆ, ನವೆ ಆಗ್ತಾ ಇರುತ್ತೆ. ಟ್ರೀಟ್ಮೆಂಟ್ ತಗೊಂಡ್ರು ಸಹ ಅದು ಕಡಿಮೆ ಆಗ್ತಾ ಇರಲ್ಲ. ಅವರು ಸುಮ್ಮನೆ ಟ್ರೀಟ್ಮೆಂಟ್ ತಗೊಂಡ್ರು ಕಡಿಮೆ ಆಗದೆ ಇದ್ರು ಅವರು ಆ ಕಡೆ ಗಮನ ಹರಿಸಲ್ಲ, ಯಾಕೆ ಹಿಂಗ್ ಆಗ್ತಾ ಇದೆ ಅಂತ ಅದನ್ನ ಅಬ್ಸರ್ವ್ ಕೂಡ ಮಾಡ್ಕೊಂಡಿರಲ್ಲ. ನಮ್ಮ ದೈನಂದಿನ ಜೀವನದಲ್ಲಿ ನಮ್ಗೆ ಕಡಿತ, ತುರ್ಕೆ ಏನಕ್ಕೆ ಬರುತ್ತೆ, ಅದಕ್ಕೆ ಕಾರಣ ಮತ್ತೆ ಪರಿಹಾರಗಳ ಬಗ್ಗೆ ತಿಳಿಸ್ಕೊಡುತ್ತೆ. ಈಗ ಮೊದಲನೇದಾಗಿ ಸ್ನಾನ. ಏನಪ್ಪ ಇವರು ಸ್ನಾನ ಮಾಡೋದ್ರಿಂದ ನಮ್ಮ ಮೈಯಲ್ಲಿರುವ ಕೊಳೆ ಮತ್ತೆ ಧೂಳು ಎಲ್ಲ ಕಡಿಮೆ ಆಗುತ್ತೆ, ಇದೇನ್ ಸ್ನಾನ ಮಾಡೋದ್ರಿಂದ ಕಡಿತ ಬರುತ್ತಾ ಅಂತ ಹೇಳ್ತಾ ಇದಾರೆ ಅಂತ ನೀವು ಅನ್ಕೊಳ್ಬೋದು. ಹೌದು, ನಾವು ತುಂಬಾ ಹೊತ್ತು ಸ್ನಾನ ಮಾಡೋದ್ರಿಂದ ಮತ್ತೆ ಹೆಚ್ಚು ಬಿಸಿಯಾಗಿರೋ ನೀರ್ನ ನಾವು ಸ್ನಾನಕ್ಕೆ ಬಳಸೋದ್ರಿಂದ ನಮ್ ಚರ್ಮ ಡ್ರೈನೆಸ್ ಆಗುತ್ತೆ. ಅದರಲ್ಲಿರುವಂತಹ ನ್ಯಾಚುರಲ್ ಆಯಿಲ್ ಎಲ್ಲ ಹೊರಟೋಗಿ ಟೈಟ್ನೆಸ್ ಬರುತ್ತೆ ಚರ್ಮ. ಹಾಗಾಗಿ ಅದು ಹೊರಗಿನ ಧೂಳಿನಿಂದ ಮತ್ತೆ ಇನ್ಫೆಕ್ಷನ್ಸು, ಅಲರ್ಜಿಯಿಂದ ಆದ್ರೆ ನಮ್ಮ ಚರ್ಮನ ಪ್ರೊಟೆಕ್ಷನ್ ಮಾಡಲ್ಲ. ನ್ಯಾಚುರಲ್ ಆಯಿಲ್ ಎಲ್ಲ ಹೊರಟೋಗಿ ಟೈಟ್ನೆಸ್, ಡ್ರೈನೆಸ್ ಇರೋದ್ರಿಂದ ನಮ್ಗೆ allergy ಆಗುವಂಥದ್ದು ಮತ್ತೆ ಕೈ ಮೈ ಕಡಿತ ಬರುವಂಥದ್ದು, ನವೆ ಆಗುವಂಥದ್ದು ಆಗುತ್ತೆ. ಹಾಗಾಗಿ ನಾವು ಸ್ನಾನಕ್ಕೆ ತುಂಬಾ ಹೊತ್ತು ಸ್ನಾನ ಮಾಡಬಾರ್ದು ಮತ್ತೆ ಹೆಚ್ಚು ಬಿಸಿ ನೀರನ್ನ ಸ್ನಾನಕ್ಕೆ ಬಳಸದೇ ಇರೋದು ತುಂಬಾ ಒಳ್ಳೇದು. ಬಾತ್ರೂಮ್, ನಾವು ಸ್ನಾನಕ್ಕೆ ಏನೇನಪ್ಪ ಬಳಸ್ತೀವಿ ಅಂತ ನಿಮ್ಗೆಲ್ರಿಗೂ ಗೊತ್ತು. Soap, shampoo, face wash, cleanser, conditioner ಇದೆಲ್ಲ ಯೂಸ್ ಮಾಡ್ತೀವಿ. ಆದ್ರೆ ನಾವು ಯೂಸ್ ಮಾಡ್ತಾ ಇರೋ ಇದಿಷ್ಟು ಪ್ರಾಡಕ್ಟ್ಸ್ಗಳು ನಮ್ಗೆ ಸ್ಕಿನ್ಗೆ ಹಾನಿ ಉಂಟು ಮಾಡ್ತಾ ಇದೆಯಾ, ನಮ್ ಸ್ಕಿನ್ಗೆ ಅಡ್ಜಸ್ಟ್ ಆಗ್ತಾ ಇದೆಯಾ ಅಂತ ನಾವು ಚೆಕ್ ಮಾಡ್ಕೋಬೇಕು. ಏನ್ ಮಾಡಿರ್ತಾರಪ್ಪ ಅಂದ್ರೆ ಇದಕ್ಕೆಲ್ಲ ಕಡಿಮೆ ಪ್ರಮಾಣದ ಕೆಮಿಕಲ್ಸ್ ನ ಯೂಸ್ ಮಾಡಿರ್ತಾರೆ. ಸೊ ಹಾಗಾಗಿ ನಾವು ಮೈಲ್ಡ್ ಸೋಪು, ಶಾಂಪು, ಕ್ಲೆನ್ಸರು ಮತ್ತೆ pH balance ಇರುವಂತಹ ಈ ತರ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡೋದ್ರಿಂದ ನಮ್ ಸ್ಕಿನ್ ನ ಮಾಯಿಶ್ಚರೈಸ್ ಆಗಿ ನೋಡ್ಕೋಬಹುದು. ಹಾಗೆ ಸ್ಕಿನ್ಗೆ ಯಾವುದೇ ಆದಂತಹ ಎಫೆಕ್ಟ್ಸ್ ಆಗಲ್ಲ. ಮತ್ತೆ ನೀವು ಯೂಸ್ ಮಾಡ್ತಿರ್ತೀರಲ್ಲ ಈ products, soap, cleanser, conditioner, face wash, ಇದರಿಂದ ಏನಾದ್ರೂ ಕಡಿತ ಬರ್ತಾ ಇದೆಯಾ ಅಂತ ನೀವು ಗಮನಿಸ್ಕೋಬೇಕು. ಈ ಎಲ್ಲಾ ಪ್ರಾಡಕ್ಟ್ಸ್ನು ಒಂದೇ ಸಲ ಬದಲಾಯಿಸಬಾರ್ದು. ಒಂದೊಂದ್ ಪ್ರಾಡಕ್ಟ್ಸ್ ನ ಒಂದೊಂದ್ಸಲ ಯೂಸ್ ಮಾಡಿ ಅದರಿಂದ ಏನಾದ್ರೂ ನಿಮ್ಗೆ ಇಚ್ಚಿಂಗ್ ಏನಾದ್ರೂ ಬಂದಿದ್ರೆ ಅದನ್ನ ಬದಲಾಯಿಸಿ ಬೇರೆದನ್ನ ಬಳಸೋದು ಒಳ್ಳೇದು. ನೆಕ್ಸ್ಟ್ ಮಾಯಿಶ್ಚರೈಸರ್. ಈಗ ಡ್ರೈ ಸ್ಕಿನ್ ಇರೋರ್ಗೆ ಸ್ನಾನ ಆದ್ಮೇಲೆ ಮತ್ತೆ ಸ್ಕಿನ್ ಇನ್ನೂ ಹೆಚ್ಚು ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಸ್ನಾನ ಆದ್ಮೇಲೆ ಮಾಯಿಶ್ಚರೈಸರ್ನ ಯೂಸ್ ಮಾಡೋದು ತುಂಬಾ ಒಳ್ಳೇದು. ಇದು ಡ್ರೈ ಸ್ಕಿನ್ ನ ರಿಮೂವ್ ಮಾಡಿ ಸ್ಕಿನ್ನು ಮಾಯಿಶ್ಚರೈಸ್ ಆಗಿ ಹೈಡ್ರೇಟ್ ಆಗಿರುವಂತೆ ನೋಡ್ಕೊಳ್ಳುತ್ತೆ, ಮತ್ತೆ ಕಡಿತ ಬರದಂತೆ ತಡೆಯುತ್ತೆ. ಕೆಲವ್ರಿಗೆ ಸ್ಕಿನ್ನು ಹೆಚ್ಚು ಡ್ರೈ ಆಗಿರುತ್ತೆ ಮತ್ತೆ ಒಡ್ಕೊಂಡಂಗೆ ಆಗಿರುತ್ತೆ. ಅಂಥವ್ರು ಏನು ಮಾಡ್ಬೇಕಪ್ಪ ಅಂದರೆ ನೈಟ್ ಟೈಮು ಪೆಟ್ರೋಲಿಯಂ ಜೆಲ್ಲಿ ಮತ್ತು ಕೊಕೊನಟ್ ಆಯಿಲು, ಮುಟ್ಟಿದ್ರೆ ಮುನಿ ಸೊಪ್ಪಿನ ಪೌಡರ್ನ ಪೇಸ್ಟು ಮತ್ತು ಬೇವಿನ ಪೌಡರ್ನ ಪೇಸ್ಟ್ ಮಾಡಿ ಹಚ್ಚೋದ್ರಿಂದ ಈ ಎಲ್ಲ ತುರಿಕೆ ಮತ್ತು ನವೆ ಎಲ್ಲ ಕಡಿಮೆ ಆಗಿ ಸ್ಕಿನ್ನು ಮಾಯಿಶ್ಚರ್ ಆಗಿರುವಂತೆ ನೋಡ್ಕೊಳ್ಳುತ್ತೆ ಮತ್ತು ನಮಗೆ ಕಡ್ತಾ ಬರೋದನ್ನ ಇದು ತಡೆಯುತ್ತೆ. ಅಷ್ಟು ಬಟ್ಟೆ, ನಾವು ನೈಲಾನು ಮತ್ತೆ ಪಾಲಿಸ್ಟರ್ ಬಟ್ಟೆನ ಬಳಸದೇ ಇರೋದು ತುಂಬಾ ಒಳ್ಳೇದು. ಯಾಕಪ್ಪ ಅಂದ್ರೆ ಇದು ನಮ್ಗೆ ನಮ್ಮ ಸ್ಕಿನ್ ಅನ್ನ ಇಚ್ಚಿಂಗು ಮತ್ತೆ ರ್ಯಾಷಸ್ ಉಂಟು ಮಾಡಬಹುದು. ಹಾಗಾಗಿ ನಾವು ಕಾಟನ್ ಬಟ್ಟೆನ ಬಳಸೋದು ತುಂಬಾ ಒಳ್ಳೇದು. ನೋಡಿ, ಇದು ಪಾಲಿಸ್ಟರ್ ಬಟ್ಟೆ. ಇದು ಬೇಗ ಶಾಖನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಶಾಖನ ಇದು ಬೇಗ ಅಬ್ಸರ್ವ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಬಾಡಿ ಟೆಂಪ್ರೇಚರು ಜಾಸ್ತಿ ಆಗುತ್ತೆ. ಬಾಡಿ ಟೆಂಪ್ರೇಚರ್ ಜಾಸ್ತಿ ಆದಾಗ ಏನಾಗುತ್ತಪ್ಪ ಅಂದ್ರೆ ನಮ್ಗೆ ಇಚ್ಚಿಂಗ್ ಆಗುತ್ತೆ. ಇಚ್ಚಿಂಗ್ ಆಗುವಂಥದ್ದು, ಮೈಯಲ್ಲೆಲ್ಲ ನವೆ ಬರೋದು, ರ್ಯಾಷಸ್ ಆಗುವಂಥದ್ದು ಆಗುತ್ತೆ. ಮತ್ತೆ ಇದು ಜಾಸ್ತಿ ಗಾಳಿನ ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಹಾಗಾಗಿ ನಾವು ಈ ಬಟ್ಟೆನ ಬಳಸದೇ ಇರೋದು ತುಂಬಾ ಒಳ್ಳೇದು. AC, ನಾವು ಆಫೀಸ್ಗಳಲ್ಲಿ, ಕಂಪ್ನಿಗಳಲ್ಲಿ, ಫ್ಯಾಕ್ಟ್ರಿನಲ್ಲಿ, ಸೆಮಿನಾರ್ ಹಾಲಲ್ಲಿ, ಮತ್ತೆ ಥಿಯೇಟರು, ಮಾಲ್ಗಳಲ್ಲಿ, ಆಮೇಲೆ ಕೆಲವು ಮನೆಗಳಲ್ಲಿ ಜಾಸ್ತಿ ACನ ಯೂಸ್ ಮಾಡ್ತಿರ್ತಾರೆ. ಇದು ಏನಾಗುತ್ತಪ್ಪ ಅಂದ್ರೆ ಆ ರೂಮು ಅಥವಾ ಹಾಲ್ನಲ್ಲಿ ಹ್ಯುಮಿಡಿಟಿನ ಕಡಿಮೆ ಮಾಡುತ್ತೆ. ಕಡಿಮೆ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಮಾಯಿಶ್ಚರ್ನ ಕಳ್ಕೊಳ್ಳುತ್ತೆ. ಹಾಗಾಗಿ ನಾವು ಆದಷ್ಟು AC ಇಂದ ದೂರ ಇರೋದು ತುಂಬಾ ಒಳ್ಳೇದು. ನೆಕ್ಸ್ಟು ಶೇವಿಂಗು. ನಾವು ಶೇವಿಂಗ್ಗೆ ಒಳ್ಳೆ ಕ್ರೀಮ್ನ ಯೂಸ್ ಮಾಡೋದು ಒಳ್ಳೇದು. ಮತ್ತೆ ಒಂದೇ ಬ್ಲೇಡ್ನ ಹೆಚ್ಚು ದಿನ ಬಳಸಬಾರ್ದು. ಒಂದೇ ಬ್ಲೇಡ್ನ ಹೆಚ್ಚು ದಿನ ಬಳಸಿದ್ರೆ ಏನಾಗುತ್ತಪ್ಪ ಅಂದ್ರೆ ಅದು ಮೊಂಡಾಗಿ ಹೋಗ್ಬಿಟ್ಟಿರುತ್ತೆ, ನಮ್ಮ ಚರ್ಮನ ಗೀಚುತ್ತೆ. ಗೀಚಿದಾಗ ಏನಾಗುತ್ತಪ್ಪ ಅಂದ್ರೆ ನಮ್ಗೆ ಇಚ್ಚಿಂಗ್ ಆಗುವಂಥದ್ದು, ರ್ಯಾಷಸ್ ಆಗುವಂಥದ್ದು, ತುಂಬಾ ಕಡಿತ ಬರುವಂಥದ್ದು ಆಗುತ್ತೆ. ಹಾಗಾಗಿ ನಾವು ಆಫ್ಟರ್ ಶೇವ್ನ ಯೂಸ್ ಮಾಡೋದು ಒಳ್ಳೇದು. ನೆಕ್ಸ್ಟು ಬಟ್ಟೆ ಸೊಪ್ಪು ಮತ್ತೆ ವಾಷಿಂಗ್ ಪೌಡ್ರು. ನೀವೀಗ ಬಟ್ಟೆ ಒಗೆಯಕ್ಕೆ ವಾಷಿಂಗ್ ಪೌಡ್ರು ಮತ್ತೆ ಬಟ್ಟೆ ಸೊಪ್ಪನ್ನ ಯೂಸ್ ಮಾಡ್ತಿರ್ತೀರಾ. ಅದನ್ನ ಯೂಸ್ ಮಾಡಿದಾಗ ನಿಮ್ಗೆ ಏನಾದ್ರು ಕಡ್ತಾ ಬರುವಂಥದ್ದು ಮತ್ತೆ ಮೈಯಲ್ಲೆಲ್ಲ ರ್ಯಾಷಸ್ ಆಗುವಂಥದ್ದು ಏನಾದ್ರು ಆದ್ರೆ ಅದು ಇದರಿಂದ ಆಗ್ತಾ ಇದೆ ಅಂತ ನೀವು ಅಬ್ಸರ್ವ್ ಮಾಡ್ಕೊಂಡು ಇದನ್ನ ಬದಲಾಯಿಸ್ಕೋಬೇಕು. ಇದನ್ನ ಬದಲಾಯಿಸಿದಾಗ ನಿಮ್ಗೆ ಬದಲಾಯಿಸಿ ನೋಡಿದಾಗ ನಿಮ್ಗೆ ಏನಾದ್ರು ಹಿಂಗ ಆಗ್ಲಿಲ್ಲ ಅಂದ್ರೆ ಅದು ಇದ್ರಿಂದನೇ ಆಗ್ತಾ ಇದೆ ಅಂತ ಅರ್ಥ. ಧೂಳು, ನೀವು ಮನೆಯಲ್ಲಿ ಕೆಲವೊಂದು ಈ ಶೋಕೇಸಲ್ಲೋ ಎಲ್ಲೋ ವಸ್ತುಗಳನ್ನ ಜೋಡಿಸಿರ್ತೀರ, ತುಂಬಾ ದಿನ ಆಗಿರುತ್ತೆ, ಅದನ್ನ ಕ್ಲೀನ್ ಮಾಡ್ತಿರ್ತೀರ. ಆವಾಗ ನಿಮ್ಗೆ ಕಡ್ತಾ ಬರುವಂಥದ್ದು ಮತ್ತೆ ರ್ಯಾಷಸ್ ಆಗುವಂಥದ್ದು ಆಗುತ್ತೆ. ಅದು ಅದರಿಂದನೇ ಆಗಿರುತ್ತಾ ಅಂತ ನೀವು ಅಬ್ಸರ್ವ್ ಮಾಡ್ಕೋಬೇಕು. ನೆಕ್ಸ್ಟ್ ಟೈಮ್ ನೀವು ಕ್ಲೀನ್ ಮಾಡುವಾಗ ಗ್ಲೌಸು ಯೂಸ್ ಮಾಡೋದು ಮತ್ತೆ ಮಾಸ್ಕ್ ಹಾಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡೋದು ಒಳ್ಳೇದು. ನೆಕ್ಸ್ಟು ಆಹಾರ. ಕೆಲವೊಬ್ರಿಗೆ ಕೆಲವೊಂದು ಆಹಾರ ತಿಂದಾಗ ಮೈಯಲ್ಲೆಲ್ಲ ಕಡ್ತ ಬರುವಂಥದ್ದು, ರ್ಯಾಷಸ್ ಆಗುವಂಥದ್ದು ಆಗುತ್ತೆ. ಅವತ್ತಿಂದ ದಿನ ಅಥವಾ ಅದ್ರ ನೆಕ್ಸ್ಟ್ ಡೇ ಆಗುತ್ತೆ ಅದು. ಹಾಗಾಗಿ ನೆಕ್ಸ್ಟ್ ಟೈಮ್ನು ಸಹ ನೀವು ಆಹಾರ ತಿಂದಾಗ ನೆಕ್ಸ್ಟ್ ಟೈಮು ಕೂಡ ಅದೇ ತರ ಆದ್ರೆ ನಿಮ್ಗೆ ಆ ಆಹಾರದಿಂದ allergy ಆಯ್ತು, ಅದರಿಂದ ಕಡಿತ ಬಂತು ಅಂತ ಅರ್ಥ. ಹಾಗಾಗಿ ನೆಕ್ಸ್ಟ್ ಟೈಮು ನೀವು ಆ ಆಹಾರನ ಬಳಸದೇ ಇರೋದು ಒಳ್ಳೇದು. ಈಗ ನೆಕ್ಸ್ಟ್ ಕೆಲವರು ಪ್ರತಿನಿತ್ಯ ಯೂಸ್ ಮಾಡುವಂತಹ ಸ್ಲಿಪ್ಪರು, ಶೂಸು, ಸಾಕ್ಸು, ಮತ್ತೆ ಲೆದರ್ ಬ್ಯಾಗ್ಗಳು, ಆರ್ಟಿಫಿಷಿಯಲ್ ಲೆದರ್ ಬ್ಯಾಗ್ಗಳು, ಬೆಲ್ಟ್ಗಳು, ಆಫೀಸ್ ಬ್ಯಾಗ್ಗಳು, ಲೆದರ್ ಪರ್ಸ್ಗಳು, ಇಂಥವ್ರಿಂದ ಎಲ್ಲ ಕೆಲವ್ರಿಗೆ ರ್ಯಾಷಸ್ ಆಗುವಂಥದ್ದು ಮತ್ತೆ ಮೈ ಕಡಿತ ಬರುವಂಥದ್ದು ಆಗುತ್ತೆ. ನೀವಾಗ ಅಬ್ಸರ್ವ್ ಮಾಡ್ಕೋಬೇಕು, ನಾವು ಪ್ರತಿನಿತ್ಯ ಬಳಸ್ತಾ ಇರೋ ಈ ವಸ್ತುಗಳಿಂದ ಆಗ್ತಾ ಇದೆಯಾ ಅಂತ. ಹಾಗಾಗಿ ನೀವು ಅದನ್ನ ಬದಲಾಯಿಸ್ಕೊಳ್ಳೋದು ಒಳ್ಳೇದು. ಈಗ ವರ್ಷಗಟ್ಲೆ ನಾವು ನಮ್ ಕಡಿತಕ್ಕೆ ಟ್ರೀಟ್ಮೆಂಟ್ ತಗೋತಾನೆ ಇರ್ತೀವಿ, ಆದ್ರೂ ಅದನ್ನ ಅದು ಕಡಿಮೆ ಆಯ್ತಿರಲ್ಲ. ನಮ್ ದೈನಂದಿನ ಜೀವನದಲ್ಲಿ ನಾವು ಕೆಲವೊಂದು ವಸ್ತುಗಳನ್ನ ಬಳಸ್ತಾ ಇರ್ತೀವಿ, ಅದರಿಂದ ಏನಾದ್ರೂ ನಮ್ಗೆ ಈ ತರ ಕಡಿತ ಬರ್ತಾ ಇದೆಯಾ, ಮೈಯಲ್ಲೆಲ್ಲ ರ್ಯಾಷಸ್ ಆಗ್ತಾ ಇದೆಯಾ, ಯಾವ ವಸ್ತುವಿಂದ ಆಗ್ತಾ ಇದೆ ಅಂತ ನಾವು ಅಬ್ಸರ್ವ್ ಮಾಡ್ಕೋಬೇಕು. ಅಬ್ಸರ್ವ್ ಮಾಡ್ಕೊಂಡು ಇಂಥ ವಸ್ತುವಿನಿಂದ ಆಗ್ತಾ ಇದೆ ಅಂತ ನಿಮ್ಗೆ ಮನವರಿಕೆ ಆದ್ರೆ ಅದನ್ನ ಆ ವಸ್ತುವನ್ನ ನೀವು ಬಳಸ್ತಾ ಇರೋದು ಒಳ್ಳೇದು. ಈಗ ಕೆಲವೊಬ್ರಿಗೆ ಕೆಲವೊಂದು ಆಹಾರಗಳು, ಒಂದ್ ತರಕಾರಿನೋ ಈಗ ಒಂದ್ ಕಾಳುಗಳು ಕೆಲವೊಬ್ರಿಗೆ allergy ಇರುತ್ತೆ. ಅದು ತಿಂದಾಗ ಅವ್ರಿಗೆ ಮೈಯಲ್ಲೆಲ್ಲ ಗುಳ್ಳೆ ಆಗುವಂಥದ್ದು, ಕಡಿತ ಬರುವಂಥದ್ದು ಆಗುತ್ತೆ. ಅದನ್ನ ರಿಪೀಟೆಡ್ ಆಗಿ ನೀವು ಬಳಸಿ ಅದರಿಂದ ಆಗ್ತಾ ಇದೆಯಾ ಅಂತ ಅಬ್ಸರ್ವ್ ಮಾಡ್ಕೊಂಡು ಆ ಪದಾರ್ಥನ ನೆಕ್ಸ್ಟ್ ಟೈಮು ಬಳಸ್ತಾ ಇರೋದು ಒಳ್ಳೇದು. ಇದರಿಂದ ನಾವು ಪದೇ ಪದೇ ಕಡಿತ ಬರುವಂಥದ್ದು ಮತ್ತೆ ಮೈಯಲ್ಲೆಲ್ಲ ರ್ಯಾಷಸ್ ಆಗುವಂಥದ್ದನ್ನ ತಡೆಗಟ್ಬೋದು. ಇವತ್ತು ನಿಮ್ಗೆ ಕಡಿತ, ನವೆ ಮತ್ತು ತುರ್ಕೆ, ರ್ಯಾಷಸ್ಸು ಯಾವ ಕಾರಣದಿಂದ ಬರುತ್ತೆ, ಅದನ್ನ ಬರ್ದೇ ಇರೋ ಹಾಗೆ ನಾವು ಹೇಗೆ ಮುನ್ನೆಚ್ಚರಿಕೆ ಕ್ರಮನ ವಹಿಸ್ಬೋದು, ಹಾಗೆ ಅದನ್ನ ಹೇಗೆ ಹೋಗ್ಲಾಡಿಸ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.